ಸನ್ಮಾನ್ಯ ಸಭಾಪತಿಗಳೇ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನೂರ ಇಪ್ಪತ್ನಾಲ್ಕು ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ಸಚಿವರು ಸಚಿವರು ಇದಾರಲ್ಲ ಮಾನ್ಯ ಅಧ್ಯಕ್ಷ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಸಭಾಪತಿಗಳೇ ಉತ್ತರ ಉತ್ತರವನ್ನು ಒದಗಿಸಲಾಗಿದೆ ಯಾಕೋ ಉತ್ತರ ನನಗೆ ಪ್ರಶ್ನೆಗೂ ಮತ್ತು ಅದಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಆಗಿ ಕಾಣಿಸ್ತಾ ಇದೆ ಮಾನ್ಯ ಸಭಾಪತಿಗಳೇ ಇಲ್ಲಿ ನಾನು ಕೇಳಿದ್ದೆ ದೈಹಿಕ ಶಿಕ್ಷಕರನ್ನು ಸಹ ಶಿಕ್ಷಕರು ಅಂತ ಪರಿಗಣಿಸಿ ಸಹ ಶಿಕ್ಷಕರು ಸಿಗುವಂಥ ಎಲ್ಲ ಸೌಲಭ್ಯಗಳು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಿಗೂ ಸಿಗಬೇಕು ಅಂತ ಹೇಳಿದ್ದೆ ಅದಕ್ಕೆ ಸನ್ಮಾನ್ಯ ಸಚಿವರು ಹೇಳಿದರೆ ಬಿ ಎಡ್ ಕಂಪಲ್ಸರಿ ಹಾಗಾಗಿ ಬಿ ಎಡ್ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಎರಡು ಭಾಗಗಳು ಬರ್ತವೆ ಸನ್ಮಾನ್ಯ ಸಭಾಪತಿಗಳೇ ಒಂದು ಪ್ರಾಥಮಿಕ ಬರುತ್ತೆ ಇನ್ನೊಂದು ಪ್ರೌಢ ಬರುತ್ತೆ ಪ್ರಾಥಮಿಕ ಹಂತದಲ್ಲಿ ಸಹ ಶಿಕ್ಷಕರನ್ನು ಪರಿಗಣಿಸಿದ ಮೇಲೆ ಅವರಿಗೆ ಪಾಪ ಸೇವೆಗೆ ಸೇರಿ ಮೂವತ್ತ್ ಮೂರು ಮೂವತ್ತೈದು ವರ್ಷ ನಿವೃತ್ತಿಯಾಗಿ ಯಾವುದೇ ಆದಂಥ ಪ್ರಮೋಷನ್ ಇರೋಲ್ಲ ಸಭಾಪತಿಗಳೇ ಹಾಗಾಗಿ ದಯಮಾಡಿ ಸಚಿವರು ಇದಕ್ಕೆ ಈಗ ವೈದ್ಯನಾಥನ ವರದಿ ಪ್ರಕಾರ ಈ ಒಂದು ದೈಹಿಕ ಶಿಕ್ಷಕರನ್ನು ಸಹ ಶಿಕ್ಷಕರು ಅಂತ ಪರಿಗಣಿಸಿ ಸಹ ಶಿಕ್ಷಕರ ನೀಡುವಾದಂಥ ಎಲ್ಲ ಸೌಲಭ್ಯಗಳು ಇವರು ಸಿ ಸಿಗಬೇಕು ಅಂತಿದೆ ಆದರೆ ಇದುವರೆಗೂ ಆದೇಶಗಳಾಗ್ತಾ ಇದ್ದಾವೆ ಮತ್ತು ಇದರಲ್ಲಿ ಇವರು ಲೇಟ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತೇಳಿ ಮತ್ತೆ ನಮ್ಮ ಇದೇ ಸಭಾಪತಿಗಳ ಬಸವರಾಜ್ ಒರಟ್ಟಿಯವರ ಒಂದು ಅಶೂರೆನ್ಸ್ ಕಂಪ್ನಿಯಲ್ಲೂ ಸಹ ಹೋಗಿ ಅಶೂರೆನ್ಸ್ ಕಂಪ್ತಿಯಲ್ಲೂ ಸಹ ಇದು ಮಾಡಲೇಬೇಕು ಅಂತೇಳಿ ಅಧಿಕಾರಿಗಳು ಒಪ್ಕೊಂಡು ಮಾಡ್ತೀವಿ ಅಂತ ಹೇಳಿದರೆ ಆದರೆ ಇಲ್ಲಿ ನಮ್ಮ ಪ್ರಾಥಮಿಕದನ್ನ ಎಲ್ಲೂ ತಂದಿಲ್ಲ ನಮ್ಮ ಮಂತ್ರಿಗಳು ಯಾಕಂತಂದ್ರೆ ಅದನ್ನ ಇದುವರೆಗೂ ಪಾಪ ಅವ್ರದ್ದು ತಪ್ಪಿಲ್ಲ ಇದುವರೆಗೂ ಚರ್ಚೆ ಮಾಡಿದ್ರೆ ಪ್ರಮೋಷನ್ ಐಸ್ಕೂಲ್ ಅವ್ರದೇ ಜಾಸ್ತಿ ಮಾತಾಡೋದು ಗಮನ ಕೊಟ್ಟಿದ್ದಾರೆ ಅದರ ಪ್ರಾಥಮಿಕಕ್ಕೂ ಸಹ ಮೂವತ್ತು ಮೂರು ವರ್ಷಗಳ ಕಾಲ ಅವರು ಸರ್ವಿಸ್ ಮಾಡಿ ಮೂವತ್ತು ಮೂವತ್ತೈದು ವರ್ಷಗಳು ಒಂದು ಪ್ರಮೋಷನ್ ಇಲ್ಲ ಅಂದ್ರೆ ಅವ್ರು ಯಾವ ರೀತಿ ಆಗುತ್ತೆ ಹಾಗಾಗಿ ವೈದ್ಯನಾಥನ ವರದಿ ಪ್ರಕಾರ ಸಹ ಶಿಕ್ಷಕರು ಸಿಗುವಂತ ಎಲ್ಲ ಸೌಲಭ್ಯಗಳು ಸಿಗಬೇಕಾಗಿರೋದ್ರ ಅವರಿಗೆ ಒಂದು ಪ್ರಮೋಷನ್ ಐ ಎಚ್ ಎಂ ಪ್ರಮೋಷನ್ ಕೊಡಬೇಕು ಮತ್ತು ಅದೇ ರೀತಿಯಾಗಿ ಒಂದು ಟಿ ಪಿ ಓ ಅಂತಿದೆ ಈ ಪ್ರೈಮಿ ಅವರಿಗೆ ಅಷ್ಟೇ ಟೀಪು ಒಂದು ನೀವು ಹೊಸ ಒಂದು ನೇಮಕಾತಿ ಅವಕಾಶ ಕೊಟ್ಟರೆ ಎರಡನೇದಾಗಿ ಹೈ ಸ್ಕೂಲ್ ಅವರಿಗೆ ಎಡ್ ಕಂಪಲ್ಸರಿ ಅಂತ ಹೇಳಿ ವರದಿ ಪ್ರಕಾರ ಯಾವ ಐಸ್ಕೂಲ್ ಪಿ ದೈಹಿಕ ಶಿಕ್ಷಣ ಶಿಕ್ಷಕರಿದ್ದಾರೆ ಸಹ ಶಿಕ್ಷಕರಿಗೆ ಸಿಗಬೇಕಾದಂತ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತಂದರೆ ಬಿಎ ಮೇಲೆ ಬಿ ಪಿ ಎಡ್ ಆಗಿದೆ ತಸ್ತಮಾನ ಹುದ್ದೆ ಅವ್ರಿಗೂ ಇರೋದ್ರಿಂದ ದಯಮಾಡಿ ಇದು ಸರ್ಕಾರ ಎರಡು ಸಾವಿರದ ಹದಿನೇಳ ಹದಿನಾರರಲ್ಲಿ ಒಪ್ಕೊಂಡಿದೆ ಕ್ಯಾಬಿನೆಟ್ ಬಂದಿದೆ ಮತ್ತೆ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಆದ್ರೆ ಈಗ ಅಧಿಕಾರಿಗಳು ಇದ್ ಮಾಡಕ್ ಬರೋಲ್ಲ ಅಂತಂದ್ರೆ ತುಂಬಾ ತಪ್ಪು ದಯಮಾಡಿ ಅವರು ಸುಮಾರು ಒಂದು ಹತ್ತೆರಡು ಹದಿಮೂರು ವರ್ಷಗಳಿಂದ ಜಾತಕ ಪಕ್ಷಗಳಂತ ಕಾಯ್ತಾ ಇದ್ದಾರೆ ಹಾಗಾಗಿ ಸನ್ಮಾನ್ಯ ಮಂತ್ರಿಗಳು ಆದಷ್ಟು ಬೇಗ ಅದನ್ನು ಮಾಡ್ಕೊಡ್ಬೇಕು ಹೇಳಿ ಅವರಲ್ಲಿ ವಿನಂತಿ ಸಚಿವ ಮನೆ ಅಧ್ಯಕ್ಷರೇ ಸದಸ್ಯರು ಕೇಳಿರೋದು ಅದು ವೈದ್ಯನಾಥನ್ ವರದಿಯಲ್ಲಿ ಏನಂತ ಹೇಳಿದೆ ಅಂತ ಹೇಳಿದ್ರೆ ದೈಹಿಕ ಶಿಕ್ಷಕರನ್ನ ಸಾಹಸ ಶಿಕ್ಷಕರು ತಗೊಳ್ಬೇಕು ಅಂತ ಹೇಳಿ ಆದರೆ ಪ್ರೈಮರಿ ಶಾಲೆಯವ್ರನ್ನ ತಗೋಬೋದು ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಏನು ಇಲ್ಲ ಅದೊಂದು ಆರ್ಡರ್ ಇದೆ ನಾನು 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 ನಿಮಗೆ ಇಲ್ಲ ಮಾತಾಡ್ತೀನಿ ಮಾತಾಡ್ತೀನಿ ಪರಿಶೀಲನೆ ಮಾಡಿ ನಾನು ತೀರ್ಮಾನವನ್ನು ತಗೊಳ್ಬೇಕಾಗ್ತದೆ ಆ ಥರ ಏನಾದ್ರು ಸ್ಪೆಸಿಫಿಕ್ ಆಗಿತ್ತು ಅಂದ್ರೆ ನಾನು ಅದನ್ನ ಮುಂದುವರ್ಸೋದಕ್ಕೆ ಆಗ್ತದೆ ಆದರೆ ಸ್ಪೆಸಿಫಿಕ್ ಆಗಿ ಯಾವುದೇ ತರದ ನಿರ್ದೇಶನ ವೈದ್ಯನಾಥನ್ ವರದಿಯಲ್ಲಿ ಇಲ್ಲದೆ ಇರೋದ್ರಿಂದ ಅದನ್ನ ಪರಿಶೀಲನೆ ಮಾಡಿ ನಾನು ತೀರ್ಮಾನ ತಗೊಳ್ತಕ್ಕಂಥದ್ದು ವ್ಯವಸ್ಥೆನ ಮಾಡ್ತೀನಿ ಮನೆ ಅಧ್ಯಕ್ಷ ಸಭಾಪತಿಗಳೇ ಇಲ್ಲಿ ಸಹಶಿಕ್ಷಕರಿಗೆ ಸಿಗಬೇಕಾಗದಂತ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತಂದ ಮೇಲೆ ಅವರು ಸಹ ಶಿಕ್ಷಕರಾಗೋದ್ರು ಸಹಶಿಕ್ಷರಾದ ಮೇಲೆ ಅವರು ಪ್ರಮೋಷನ್ ಎಲಿಜಿಬಲ್ ಬರ್ತಾರೆ ಅಧಿಕಾರಿಗಳು ಯಾಕೆ ಈಗ ವಿಳಂಬ ಮಾಡ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ ಆಮೇಲೆ ಸತತವಾಗಿ ಇದೇ ರೀತಿಯಾಗಿ ಹಲವಾರು ಶಾಸಕರು ಪ್ರಶ್ನೆಗಳು ಕೇಳಿದರೆ ಇಲ್ಲೂ ಸರ್ಕಾರ ಒಪ್ಕೊಂಡಿದೆ ಇವ್ರು ತಡ ಮಾಡ್ತಾ ಇದ್ರೆ ಗೆಜೆಟ್ ನೋಟಿಫಿಕೇಶನ್ ಆಗಿದೆ ಕ್ಯಾಬಿನೆಟ್ ಅಲ್ಲಿ ಬಂದಿದೆ ಅಂತ ಹೇಳಿ ಇವ್ರು ನಮ್ಮ ಅಶೂರೆನ್ಸ್ ಕಂಪ್ನಿಗೆ ಹೋಗಿ ದೂರ ಕೊಟ್ಟಾಗ ಅಶೂರೆನ್ಸ್ ಕಂಪ್ನಿಯಲ್ಲಿ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ ನಾವು ಮಾಡ್ತೀವಿ ಅಂತ ಹೇಳಿ ಈಗ ಇಲ್ಲ ಆಗಲ್ಲ ಅಂತಂದ್ರೆ ಆಗಲ್ಲ ದಯಮಾಡಿ ಅಧಿಕಾರಿ ತಾವು ಸೂಚನೆ ಕೊಡಬೇಕು ಆದಷ್ಟು ಶೀಘ್ರವಾಗಿ ಒಂದು ಹದಿನೈದು ದಿನದೊಳಗಡೆ ಈ ನೇಮಕಾತಿ ಆದೇಶ ಬರಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತೀನಿ ಅಧ್ಯಕ್ಷ ಮನೆ ಅಧ್ಯಕ್ಷ ಅದಕ್ಕೆ ಸಪ್ರೇಟ್ ಕ್ವಾಲಿಫಿಕೇಶನ್ ಸಿ ಎನ್ ಆರ್ ಚೇಂಜ್ ಮಾಡಬೇಕಾಗ್ತದೆ ಇಲ್ಲ ಸರ್ ವಸ್ತಮಾನ ಈಗ ಬಿಎಡ್ ಗೆ ಬಿ ಪಿ ಎಡ್ ಉತ್ತರ ಹೇಳಿ ಅದ್ ಅದೇನಾದ್ರೂ ಆತರ ಅವಕಾಶಗಳಿದ್ರೆ ಅದನ್ನ ಮತ್ತೆ ರಿಪೋರ್ಟ್ ತರಿಸಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಿಮ್ ಜೊತೆ ಕೂಡ ಚರ್ಚೆ ಮಾಡಿ ನಾನು ತೀರ್ಮಾನವನ್ನು ತಗೊಳ್ತಕ್ಕಂಥ ತೀರ್ಮಾನವನ್ನ ಮಾಡ್ತೀನಿ ಅದಾದ್ಮೇಲೆ ಸನ್ಮಾನ್ಯ ಮಂತ್ರಿಗಳಲ್ಲ ಒಂದು ವಿನಂತಿ ಪ್ರೈಮರಿ ಅವರಿಗೆ ಪಾಪ ಒಂದೂ ಪ್ರಮೋಷನ್ ಇಲ್ಲ ಸನ್ಮಾನ್ಯ ಮಂತ್ರಿಗಳೇ ಹಾಗಾಗಿ ದಯಮಾಡಿ ಅವರಿಗೆ ಅಟ್ಲೀಸ್ಟ್ ಒಂದು ಟಿ ಪಿ ಒ ಅಷ್ಟೆಂಟ್ ಟಿ ಪಿ ಓನು ಮತ್ತು ಎಚ್ ಎಮ್ ಕೊಡ್ಬೋದು ಅವ್ರಿಗೂ ಅವ್ರಿಗೊಂದು ಒಂದು ಅವಕಾಶ ಕೊಟ್ಟರೆ ಜೀವನದಲ್ಲಿ ಏನೋ ಒಂದು ಪ್ರಮೋಷನ್ ಆಗುತ್ತೆ ಸರ್ವಿಸಲ್ ಅವರು ತೃಪ್ತಿ ಆಗ್ತಾರೆ ಹಾಗಾಗಿ ದಯಮಾಡಿ ಅದಕ್ಕೂ ಸಹ ಒತ್ತು ಕೊಡಬೇಕು ಪ್ರಾಥಮಿಕ ಪ್ರೌಢ ಎರಡನ್ನೂ ಸಹ ಒಂದು ಮೀಟಿಂಗ್ ಕಾದ್ರೆ ನಾನು ಬರ್ತೀನಿ ದಯಮಾಡಿ ಅವರಿಗೆ ನಿಮ್ಮಿಂದ ಯಾಕಂದ್ರೆ ಹಲವಾರು ಸಭೆಗಳನ್ನು ನಮ್ಗೆ ಮಾಡ್ತಾ ಇದ್ರೆ ನಾವು ಯಾವುದೇ ಪ್ರಶ್ನೆಯನ್ನು ಕೇಳಿದಾಗ ತಕ್ಷಣ ನೀವು ಸಭೆಗಳನ್ನು ಮಾಡ್ತಾ ಇದ್ರ ಸ್ಪಂದಿಸ್ತಾ ಇದ್ರ ಹಂಗಾಗಿ ನಿಮ್ಮಿಂದ ನಾವು ಅದನ್ನು ಆಗುತ್ತೆ ಅಂತ ನಿರೀಕ್ಷೆ ಇದ್ದೀವಿ ಚರ್ಚೆ ಮಾಡಿ ತೀರ್ಮಾನವನ್ನು ತಗೊಳ್ಕೊಳ್ಬೇಕು